ಒಂದು ಮಂಗದ ಚೆಲ್ಲಾಟ. ಒಮ್ಮೆ ಒಬ್ಬ ಶ್ರೀಮಂತ ವ್ಯಾಪಾರಿ ದೇವಾಲಯವನ್ನು ಕಟ್ಟಿಸುತ್ತಿದ್ದನು. ಹಾಗೆ ಅದರಲ್ಲಿ ಬಡಗಿಗಳು ಕೆಲಸ ಮಾಡುತ್ತಿದ್ದರು. ಬಡಗಿಗಳು ಊಟದ ಸಮಯದಲ್ಲಿ ತಮ್ಮ ಕೆಲಸವನ್ನು ಅರ್ಧಕ್ಕೆ ಬಿಡುತ್ತಿದ್ದರು. ಒಂದು ದಿನ ಕೋತಿಗಳ ಗುಂಪು ಆ ಜಾಗಕ್ಕೆ ಬಂದವು. ಒಂದು ಕುತೂಹಲಕಾರಿ ಕೋತಿಯ ಕಣ್ಣಿಗೆ ಒಂದು ಮರದ ದಿಮ್ಮಿಯ ಮಧ್ಯ ಬೆಣೆ ಇರುವುದನ್ನು ಕಂಡಿತು. ಇತರ ಕೋತಿಗಳ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಅದು ಬೆಣೆಯನ್ನು ಎಳೆಯಲು ಪ್ರಯತ್ನಿಸಿತು. ಮಂಗ ಇದು ಮೋಜು ಎಂದು ಭಾವಿಸಿತು. ಆದರೆ ಅದು ಬೆಣೆಯನ್ನು ತೆಗೆದ ತಕ್ಷಣ ಮರದ ದಿಮ್ಮಿ ಮುಚ್ಚಿತು. ಕೋತಿಯ ಕಾಲುಗಳು ಸಿಕ್ಕಿಹಾಕಿಕೊಂಡವು ಮತ್ತು ಅದು ಗಾಬರಿಗೊಂಡಿತು. ಸ್ವಲ್ಪ ಸಮಯದವರೆಗೆ ಒದ್ದಾಡಿದ ನಂತರ ಅದು ತನ್ನನ್ನು ಬಿಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಯಿತು, ಆದರೆ ಗಾಯದ ನೋವಿನಿಂದ ನರಳಿತು. ಇತರ ಕೋತಿಗಳು ಅದಕ್ಕೆ ತಪ್ಪಿಸಿಕೊಳ್ಳಲು ಸಹಾಯ ಮಾಡಿದವು ಮತ್ತು ತನಗೆ ಅರ್ಥವಾಗದ ವಿಷಯಗಳೊಂದಿಗೆ ಎಂದಿಗೂ ಮಧ್ಯಪ್ರವೇಶಿಸಬಾರದೆಂದು ಅದು ಕಲಿಯಿತು. ನಾವು ಎಷ್ಟೇ ಕೆಟ್ಟ ಪರಿಣಾಮದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೂ ಸಹ ಎಚ್ಚರಿಕೆಯಿಲ್ಲದ ಕುತೂಹಲವು ತೊಂದರೆಗೆ ಕಾರಣವಾಗಬಹುದು ಎಂದು ಕಥೆಯು ಕಲಿಸುತ್ತದೆ. ಒಂದು ಮಂಗದ ಚೆಲ್ಲಾಟ.